ಡ್ರೋನ್ ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಡುತ್ತಿದ್ದು ಈಗ ಅತಿ ಹೆಚ್ಚು ಪಾಯಿಂಟ್ಸ್ ಅನ್ನ ಪಡೆದುಕೊಂಡಿದ್ದಾರೆ. ಸಂಗೀತಗಳನ್ನು ಕೂಡ ಸೋಲಿಸಿದ್ದಾರೆ. ಅಷ್ಟು ಜಾಸ್ತಿ ಪಾಯಿಂಟ್ಸ್ ಪ್ರತಾಪ್ಗೆ ಸಿಕ್ಕಿದೆ. 280 ಪಾಯಿಂಟ್ಸ್ ಪಡೆದುಕೊಳ್ಳುವ ಮೂಲಕ ಪ್ರತಾಪ್ ಅವರು ಮೊದಲ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಆದರೆ ವಿನಯ್ ಅವರಿಗೆ ಒಂದು ವಿಶೇಷವಾದಂಥ ಅಧಿಕಾರ ಪವರ್ ಇದೆಯಂತೆ. ಸೊ ಕಾದು ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಪ್ರತಾಪ್ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಟೆನ್ಷನ್ ಪಡುವಂತ ಅಗತ್ಯ ಇಲ್ಲ. ಜೊತೆಗೆ ಅವರು ಈ ವಾರವೂ ಕೂಡ ಒಂದು ಸೇಫ್ ಆಗಿದ್ದಾರೆ, ನಾಮಿನೇಟ್ ಏನೂ ಆಗಿಲ್ಲ. ಸಂಗೀತ ಅವರೇ ಸೇಫ್ ಮಾಡ್ತಾರಲ್ಲ ತಮ್ಮನ್ನ. ಸೊ ಅಕ್ಕ ತಮ್ಮನ ಒಂದು ಬಾಂಡಿಂಗ್ ಇದೆಯಲ್ಲ, ತುಂಬಾನೇ ಚೆನ್ನಾಗಿದೆ. ದೀದಿ ಅಂತ ತುಂಬಾನೇ ಚೆನ್ನಾಗಿ ಕೇರಿಂಗ್ ಅನ್ನ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು ಸಂಗೀತ ಅವರನ್ನ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿರೋದು, ಇಷ್ಟಪಟ್ಟಿರೋದು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಪ್ರತಾಪ್ಗೆ ಜಾಸ್ತಿ ಪಾಯಿಂಟ್ಸ್ ಇದೆ, ಅವರು ಕೂಡ ಮುಂಚೂಣಿಯಲ್ಲಿದ್ದಾರೆ. ಫಿನಾಲೆ ಟಿಕೆಟ್ ಯಾರಿಗೆ ಸಿಗುತ್ತೆ ಅಂತ ತುಂಬಾನೇ ಕಾತುರದಿಂದ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ತಿಳ್ಕೋಬೇಕು ಅಂತ. ಆ ಒಂದು ಸ್ಥಾನ ಒಂದು ಯಾರಿಗೆ ಸಿಗ್ಬೋದೋ ಗೊತ್ತಿಲ್ಲ. ಪ್ರತಾಪ್ಗೆ ಸಿಕ್ಕಿದ್ರೆ ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಖುಷಿ ಪಡ್ತಾರೆ ಮತ್ತು ಎಂಜಾಯ್ ಕೂಡ ಪಡ್ತಾರೆ. ನಿಮಗೂ ಕೂಡ ಖುಷಿ ಆಗುತ್ತಾ? ಅಕಸ್ಮಾತ್ ಫಿನಾಲೆ ಒಂದು ಟಿಕೆಟ್ ಪ್ರತಾಪ್ ಅವರಿಗೆ ಡೈರೆಕ್ಟ್ ಒಂದು ಟಿಕೆಟ್ ಸಿಕ್ಕಿದ್ರೆ ನಿಮ್ಗೆ ಖುಷಿ ಆಗುತ್ತೆ ಎಂಬುದನ್ನು ಕಮೆಂಟ್ ಮಾಡಿ. ವಿನಯ್ ಮತ್ತು ಪ್ರತಾಪ್ ಜಗಳ ಆಡಿದ್ರಲ್ಲ, ಈಗ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೊಂಡಿದ್ದಾರೆ, ಒಂದು ಬಾಂಡಿಂಗ್ ಕ್ರಿಯೇಟ್ ಆಗಿದೆ. ಸಖತ್ತಾಗಿ ಆಡ್ತಿದ್ದಾರೆ ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಪ್ರತಾಪ್ ಅವರು ಏನು ಮಾಡ್ತಾರೆ, ಯಾವ ರೀತಿ ಆಟ ಆಡ್ತಾರೆ. ಪರ್ಫಾರ್ಮೆನ್ಸ್ ಕೂಡ ಮುಗೀತು. 14ನೇ ವಾರ ಎಲ್ಲವೂ ಕೂಡ ಚೆನ್ನಾಗೈತೆ. ಒಟ್ಟಿನಲ್ಲಿ ಟಿಕೆಟ್ ಸಿಗೋದೊಂದು ಬಾಕಿ ಇದೆ. ಎಲಿಮಿನೇಷನ್ ಕೂಡ ಜೋರಾಗಿದೆ. 14ನೇ ವಾರದ ಎಲಿಮಿನೇಷನ್. ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ, ಟೆನ್ಷನ್ ಪಡುವಂತ ಅಗತ್ಯ ಇಲ್ಲ. ಪ್ರತಾಪ್ ಅಭಿಮಾನಿಗಳೆಲ್ಲರೂ ಕೂಡ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಈ ವಾರ ಎಂಜಾಯ್ ಮಾಡ್ಕೊಂಡು ನೋಡ್ಬೋದು. ಯಾರು ಹೋಗ್ತಾರೆ ಅಂದ್ರೆ ಬಹುಶಃ ತುಕಾಲಿ ಅಥವಾ ನಮೃತ ಅಥವಾ ತನೀಶಾ, ಮೂರುವರಲ್ಲಿ ಒಬ್ಬರು ಹೋಗುವಂತಹ ಸಾಧ್ಯತೆ ಇದೆ.